Hi friends, welcome back to Ramya Sachin YouTube channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಂದು ನಾವು ಹೋಳಿ ಹಬ್ಬದ ದಿನ ಕಾಮಣ್ಣನ ಸುಟ್ಟಿದ್ವಿ. ಅದ್ರದ್ದು ಹನ್ನೆರಡನೇ ದಿನದ್ದು ದಿವಸ ಅಂತ ಮಾಡಿ ಅದಕ್ಕೆ ತಂಪು ಮಾಡ್ತೀವಿ. ಹಾಗಾಗಿ ನಾವು ಇದು ಪಾನಕ, ಹೆಸರುಬೇಳೆ, ಮಜ್ಜಿಗೆ ಎಲ್ಲ ಮಾಡಿ ಜನರಿಗೆ ಕೊಡಬೇಕು ಅಂತ ನಮ್ಮ ಕಡೆ ಮರಾಠಿ ಜನರಲ್ಲಿ ಈ ಥರ ಮಾಡ್ತೀವಿ ನಾವು. ನೋಡ್ತಾ ಇರ್ಬೋದು, ನಾವೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ಕ್ಯಾರೆಟು ಮತ್ತು ಬೆಲ್ಲದ ಪಾಕ, ಬೆಲ್ಲನ ನೆನೆ ಹಾಕಿದ್ದೀವಿ ಫಿಲ್ಟ್ರ್ ನೀರಲ್ಲಿ ಎಲ್ಲ ತಂದು. ಮತ್ತು ಹಣ್ಣು ತಂದಿದ್ದೀವಿ, ಕರ್ಬೂಜ ಹಣ್ಣು ಕರ್ಬೂಜ ಹಣ್ಣು ಮತ್ತು ಸೌತೆಕಾಯಿ. ಕರ್ಬೂಜ ಹಣ್ಣಿನ ಪಾನಕ ಮಾಡ್ತೀವಿ, ಜ್ಯೂಸು ಮತ್ತು ಸೌತೆಕಾಯಿ, ಹೆಸರುಬೇಳೆ ಮಾಡಿ ಎಲ್ಲರಿಗೂ ಕೊಡಬೇಕು. ಹಾಗಾಗಿ ಎಲ್ಲರೂ ಕೂತು ಎಲ್ಲರೂ ಒಂದೊಂದು ಕೆಲಸನ ವಹಿಸ್ಕೊಂಡು ಮಾಡ್ತಾ ಕೂತಿದ್ದೀವಿ. ಇವರು ನಮ್ಮ ಅಣ್ಣ, ನಮ್ಮ ಎಲ್ಲ ನಾವೇ ನಮ್ಮ ನಾವೇ ಕೂತ್ಕೊಂಡು ಎಲ್ಲನೂ ಮಾಡ್ಕೋತಾ ಇದ್ದೀವಿ. ಒಬ್ಬರು ಹಣ್ಣು ಬಿಡಿಸ್ತಾ ಇದ್ದಾರೆ, ನಾನು ತೆಂಗಿನಕಾಯಿ ತುರಿತಾ ಇದ್ದೀನಿ. ನಮ್ಮ ಅಣ್ಣನ ಮಗ ಕಾಯಿ ಕ್ಯಾರೆಟ್ ತುರಿತಿದ್ದಾನೆ. ನಮ್ಮ ಮೈದ್ನ ಅವರು ಜ್ಯೂಸ್ಗೆ ಕರ್ಬೂಜ ಹಣ್ಣನ್ನು ಕಟ್ ಮಾಡ್ತಾ ಇದ್ದಾರೆ. ಇವರೆಲ್ಲ ನಮ್ಮವರೇನೆ. ಎಲ್ಲರೂ ಒಂದೊಂದು ಮನೆಗೆ ಒಬ್ಬೊಬ್ಬರು ಹೋಗಿ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಹನ್ನೆರಡು ದಿನಕ್ಕೆ ದಿವಸ ಅಂತ ಮಾಡ್ತೀವಿ ನಮ್ಮ ಕಡೆ. ಪ್ರತಿ ಹೋಳಿ ಹಬ್ಬದಲ್ಲೂ ಈ ಥರ ಮಾಡಿ ನಾವು ಕೊಡಬೇಕಾಗತ್ತೆ. ಎಲ್ಲರೂ ಒಂದು ಕಡೆ ಸೇರಿ ಈ ಥರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬೇರೆ ಕಡೆ ಎಲ್ಲೂ ಮಾಡಲ್ಲ, ಇದು ನಮ್ಮ ಜನರಲ್ಲಿ ಮಾತ್ರ, ಮರಾಠಿ ಜನರಲ್ಲಿ ಮಾತ್ರ ಮಾಡ್ತೀವಿ ನಾವು. ಇದು ಬಂದು ಜಕ್ಕಸಂದ್ರ ಊರು. ಅವರು ನಮ್ಮತ್ತೆ ದಾಳಿಂಬೆ ಹಣ್ಣು ಬಿಡಿಸ್ತಾ ಇದ್ದಾರೆ. ಇವರು ನಮ್ಮ ಆಂಟಿ ಆಗಬೇಕು. ಸೌತೆಕಾಯಿನ ಹೆಚ್ಚುತ್ತಾ ಇದ್ದಾರೆ. ಇವರು ನಮ್ಮ ಮೈದ್ನ, ನಮ್ಮ ಅಣ್ಣ. ಸಣ್ಣಕ್ಕೆ ಪೀಸ್ ಮಾಡಿ ಹೆಚ್ಚು ಹೆಸರು ಬೇಳೆಗೆ ಮಾಡಬೇಕಲ್ಲ, ಹಾಗಾಗಿ ಸಣ್ಣಕ್ಕೆ ಪೀಸ್ ಮಾಡ್ತಾಯಿದ್ದೀವಿ. ವಿಡಿಯೋ ನೋಡ್ತಾ ಇದ್ದೀವಿ. ಬೇಡ ಅಂತಿದ್ದಾರೆ ನಮ್ಮ ಮೈದ್ನ. ಇಲ್ಲಿ ಎಲ್ಲ ರೆಡಿ ಆಯಿತು. ಕ್ಯಾರೆಟ್ ತುರಿದಿದ್ದಾಯಿತು, ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ಮೂರೂ ಕಟ್ ಮಾಡಿದೆ, ಕಟ್ ಮಾಡಿಟ್ಟು ಒಂದು ಕಡೆ ರೆಡಿಯಾಗಿದೆ. ಮತ್ತು ಪೂಜೆ ಎಲ್ಲ ಮಾಡಬೇಕಾಗುತ್ತೆ ನಾವು. ಇದು ದ್ರಾಕ್ಷಿ ಮತ್ತು ಹಣ್ಣುಗಳು, ದಾಳಿಂಬೆ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀವಿ. ಇವತ್ತೇ ಗೃಹ ಪ್ರವೇಶ ಕೂಡ ಇತ್ತು. ಗೃಹ ಪ್ರವೇಶಕ್ಕೆ ಹೋಗಬೇಕು ಅಂದ್ಬಿಟ್ಟು ನಾನೆಲ್ಲ ರೆಡಿ ಮಾಡಿ ಆನಂತರ ಗೃಹ ಪ್ರವೇಶಕ್ಕೆ ಹೋಗಿ ರೆಡಿ ಆದೆ. Thank you for watching. Best video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.